ಇದ್ದಂಗೆ ಒಂದು ಭಾರತ ದೇಶದಲ್ಲಿ ನಾವು ಒಗ್ಗಟ್ಟಾಗಿದ್ದೀವಿ. ಸೊ ಸಹೋದರ ಥರ ಸೊ ಹಿಂದೂಗಳು ಮತ್ತು ಮುಸ್ಲಿಮರು ಇದ್ದೀವಿ. ಆದರೆ ಕರ್ನಾಟಕದಲ್ಲಿ ಪದೇ ಪದೇ ಮುಸ್ಲಿಮರನ್ನ ಬೇರೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಆ, ಯಾರು? ಜಮೀರ್ ಅಹಮದ್ ಖಾನ್ ಸರ್, ಅವ್ರಿಗೂ ಗೌರವ ಕೊಡ್ತೀನಿ. ಇನ್ನು ಮುಂದೆ ತಿದ್ಕೋಬೇಕು. ಯಾಕಂದರೆ ಅವ್ರನ್ನ ತುಂಬ ಬೆಳೆಸಿದ್ರು. ದರಿದ್ರ ನಾರಾಯಣ ಅಂತ ಹೇಳಿಬಿಟ್ಟು ಒಂದು ರ್ಯಾಲಿ ಮಾಡಿದ್ರು. ಸೊ ಕಲಾಸ್ಪಳ್ಯದಲ್ಲಿ ಸಣ್ಣ ಸಣ್ಣ ರೋಡು, ಈ ಹತ್ತಡಿ ರೋಡ್ ಇದೆ, ಅದ್ರ ಒಳಗಡೆ ತುಂಬ ಬಡವರಿದ್ದರು. ಅಂತಹ ಒಂದು ಜಾಗದಲ್ಲಿ ದೇವೇಗೌಡರು ಕಾಲ್ನಡಿಗೆಯಲ್ಲಿ ಹೋಗಿ ಸನ್ಮಾನ್ಯ ದೇ ಇವ್ರನ್ನ ಜಮೀರ್ ಅಹಮದರ್ನ ಖಾನ್ನ ಗೆಲ್ಸಿದ್ರು. ಆದರೆ ಅವರು ಇತ್ತೀಚೆಗೆ ನಡ್ಕೊಳ್ತಾ ಇರೋದು ತುಂಬ ಹಿಂದೂಗಳನ್ನೇ ಬೇರೆ ಮಾಡ್ತಾ ಇದ್ದಾರೆ, ಮುಸ್ಲಿಂ ಬಾಂಧವ್ರನ್ನೇ ಬೇರೆ ಮಾಡ್ತಾ ಇದ್ದಾರೆ. ನಾವು ಇತಿಹಾಸದಲ್ಲಿ ಒಟ್ಟಿಯಾಗಿದ್ದವ್ರು ನಾವೆಲ್ಲ. ಹಾಗಾಗಿ ದಯವಿಟ್ಟು ಇದನ್ನು ಮೊದಲು ಅವ್ರು ನಿಲ್ಲಿಸಬೇಕು. ನಿಲ್ಲಿಸಿ ದೇವೇಗೌಡರ ಹತ್ರ ಕ್ಷಮೆ ಕೇಳಬೇಕು ಅಂತ ನಾನು ಮೊದಲಾಗಿ ಕೇಳ್ಕೊತೀನಿ ಸರ್.
ಈಗಾಗಲೇ ಕ್ಷಮೆ ಕೇಳಿದ್ದಾರೆ ಅವರು. ನಮ್ಮದು ತುಂಬ ದಿವಸದ ಆ, ಸ್ನೇಹ. ಕುಮಾರಸ್ವಾಮಿ ನನಗೆ ಕುಳ್ಳ ಅಂತಿದ್ದ, ನಾನು ಅವ್ರಿಗೆ ಕರಿಯ ಅಂತಿದ್ದೆ. ಈಗ ಅದನ್ನೇ ದೊಡ್ಡದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಸರ್, ಇದು ನಾನು ಕಂಡಾಗೆ ನಾನು ಕಂಡಿರುವಂಥ ಸತ್ಯ. ಅವರು ಗೆಸ್ಟ್ ಹೌಸಲ್ಲಿ ಅವರು ಬಹಳ ವರ್ಷ ಕುಮಾರಣ್ಣ ಅವ್ರ ಮನೆ ಅವ್ರ ಗೆಸ್ಟ್ ಹೌಸಲ್ಲಿ ಇದ್ದರು. ಸೊ ಆಗ ಏನಾಯಿತು ಅಂದರೆ ಕುಮಾರಣ್ಣ ಅಂತ ಕರಿತಾ ಇದ್ರು, ಆಯಿತಾ? ಕುಮಾರಣ್ಣ ಅಂತ ಕರೀತಾ ಇದ್ರು, ಕರಿಯಣ್ಣ ಅಂತ ಏನು ಕರೀತಾ ಇರಲಿಲ್ಲ ಇವರು, ಕುಮಾರಣ್ಣ ಅಂತ ಕರೀತಾ ಇದ್ರು. ಅದು ಅದೊಂದು ಇತಿಹಾಸ ಇದೆ ಸರ್. ಅದು ಅದು ಸೊ ದೇವೇಗೌಡರನ್ನ ಸಪ್ರೇಟ್ ಮಾಡಿಕೊಂಡು ಕರ್ಕೊಂಡು ಬಂದು ಜಮೀರ್ ಅವರು ಕುಮಾರಸ್ವಾಮಿ ಅವ್ರನ್ನ ಗೆಸ್ಟ್ ಹೌಸಲ್ಲಿ ಇಟ್ಕೊಂಡು ಸುಮಾರು ಆರು ಏಳು ವರ್ಷ ಸರ್ ಕಾರ್ಯಕ್ರಮಗಳು ಏನು ಮಾಡದೇ ಇದ್ದಂಗೆ ಬೆಳಗ್ಗೆ ರಾತ್ರಿವರೆಗೂ ಗೆಸ್ಟ್ ಔಟ್ ಗೆಸ್ಟ್ ಹೌಸಲ್ಲಿ ಇಟ್ಬಿಟ್ರು. ಅದು ಸಿದ್ದರಾಮಯ್ಯವ್ರ ಕಾರಣ. ಸಿದ್ದರಾಮಯ್ಯವ್ರ ಜೊತೆ ಸೇರ್ಕೊಂಡು ಈ ಕುತಂತ್ರ ಮಾಡಿ ಕರ್ನಾಟಕದಲ್ಲಿ ಪಕ್ಷ ಕಟ್ಟಬಾರದು, ಜನತಾದಳ ಕಟ್ಟಬಾರ್ದು ಅಂತೇಳಿ ಸಿದ್ದರಾಮಯ್ಯವ್ರ ಜೊತೆ ಸೇರಿ ಮಾಡಿರುವಂತಹ ಒಂದು ಜಮೀರ್ ಅವರ ಕುತಂತ್ರ ಇದು ಯಾರೂ ಸಹಿಯಲ್ಲ. ನಮ್ಮ ಮುತ ಮುಸ್ಲಿಂ ಬಾಂಧವರು ನಿಜವಾಗ್ಲೂ ನಮ್ಮ ಪ್ರೀತಿಯಿಂದ ಕಾಣ್ತಾರೆ. ನಾವೆಲ್ಲ ಅದೇ ಏರಿಯಾಗಳಲ್ಲಿ ಬೆಳೆದಿದ್ದೀವಿ, ಕಲಾಸಿಪಾಳ್ಯ ಮಾರ್ಕೆಟು ಅಲ್ಲೆಲ್ಲ. ಯಾರೂ ಯಾವತ್ತೂ ಸರ್ ನಮ್ಮನ್ನು ಒಂದೇ ಒಂದು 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 ಹಿಂಗೆ ಮುಟ್ಟಿಲ್ಲ ಸರ್. ಗೌರವದಿಂದ ಮಾತಾಡಿದ್ದಾರೆ. ಅವ್ರ ಜೊತೆ ನಾವು ಅನ್ನ ತಿಂದಿದ್ದೀವಿ, ನಾವು ಅವ್ರ ಜೊತೆ ಬದುಕಿದ್ದೀವಿ ಸರ್. ದಯಮಾಡಿ ಇವರೊಬ್ಬರು ಮಾತ್ರ ಈ ರೀತಿ ಮಾಡ್ತಾ ಇದ್ರೆ ಇವ್ರನ್ನ ಮುಸ್ಲಿಂ ಬಾಂಧವರೆಲ್ಲ ದೂರ ಮಾಡಿ ಬಹಿಷ್ಕಾರ ಮಾಡ್ಬೇಕು ಇವ್ರನ್ನ. ಮುಸ್ಲಿಂ ಬಾಂಧವರು ಇಡೀ ಕರ್ನಾಟಕದ ಜನ ಯಾರ್ಯಾರು ಇದ್ದಾರೆ ಒಗ್ಗಟ್ಟಿಗೆ ಸೇರಿ ಜಮೀರ್ ಅಹಮದ್ ಖಾನ್ ನಾವು ನಮ್ಮವರೆಲ್ಲ ನೀವು ಅಂತೇಳಿ ಬಹಿಷ್ಕಾರ ಮಾಡಿ. ಇದು ಇನ್ನ ಮೂರು ದಿವಸದಲ್ಲೇ ಆಗ್ಬಿಡ್ಲಿ. ನಾನು ಬಾಂಧವರಲ್ಲಿ ಕೇಳ್ಕೊಡ್ತೀನಿ, ಮುಸ್ಲಿಂ ಬಾಂಧವರಲ್ಲಿ ದಯಮಾಡಿ ಇದನ್ನು ಮಾಡಿ.
ಸರ್, ಜಮೀರ್ ಅಹಮದ್ ಖಾನ್ ಅವರು ಪ್ರತಿಯೊಂದು ಸಲಿನೂ ಹೇಳ್ತಾರೆ, ಪ್ರೀತಿಗೆ ಸ್ನೇಹಕ್ಕೆ ನೀವು ರಾಜಕೀಯ ಬೆರೆಸ್ತಾ ಇದ್ದೀರಾ, ಕ- ಕುಮಾರಸ್ವಾಮಿ ಅವ್ರಿಗೆ ನಾವು ಪ್ರೀತಿಯಿಂದಾನೇ ಮಾತಾಡೋದು, ಅವರು ನಮ್ಮನ್ನು ಪ್ರೀತಿಯಿಂದಾನೇ ಮಾತಾಡೋದು ಅಂತ ಹೇಳ್ತಾರಲ್ಲ ಸರ್.
ಸರ್, ಇದು ಒಂದು ಕಾಲದಲ್ಲಿ ಅವರು ಪ್ರೀತಿಯ ಗೆಳೆಯ, ನಾನು ಒಪ್ಕೊಳ್ತೀನಿ, ಪ್ರೀತಿಯ ಗೆಳೆಯರೇ ಇದ್ರು. ಆದರೆ ಯಾವಾಗ ಅವರು ಗೆಲ್ಲಬೇಕಾದ್ರೆ, ಅವರು ಚುನಾವಣೆಯಲ್ಲಿ ಎರಡು ಸಾವಿರದ ಐದರಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಬಂದಾಗ ಪ್ರೀತಿಯ ಗೆಳೆಯಾಗಿದ್ರು. ಸೊ ದೇವೇಗೌಡರು, ಕುಮಾರಸ್ವಾಮಿ ಹಗಲು ರಾತ್ರಿ ಆ, ಕಷ್ಟಪಟ್ಟಿದ್ದಾರೆ. ಇವತ್ತಿಗೂ ಸತ್ಯ, ಇದೊಂದು ಸತ್ಯ ಹೇಳ್ತೀನಿ ಕೇಳಿ. ಅವತ್ತು ಚುನಾವಣೆಗೆ ಖರ್ಚಿಗೆ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಕುಮಾರಣ್ಣ, ಒಂದು ಕೋಟಿ ಕೊಟ್ಟಿದ್ದಾರೆ. ಇದನ್ನು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಇದನ್ನು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೊಳ್ಳಿ. ಎರಡು ಸಾವಿರದ ಐದನೇ ಇಸ್ವಿಯಲ್ಲಿ ಏನು ಜಮೀರ್ ಅಹಮದ್ ಖಾನ್ ಗೆದ್ದಿದ್ದಾರೆ, ಅವತ್ತು ಒಂದು ಕೋಟಿ ರೂಪಾಯಿ ಕುಮಾರಣ್ಣ ಕೊಟ್ಟಿದ್ದಾರೆ. ಇದು ಸತ್ಯ, ಸತ್ಯ, ಸತ್ಯ. ಇದು ನನಗೆ ಕುಮಾರಣ್ಣ ಹೇಳಿದ್ದಾರೆ.
ಸೊ ಒಟ್ಟಾರೆ ಹೇಳೋದಾದರೆ ಜಮೀರ್ ಅವರು ತಮ್ಮ ಆ, ಸ್ವಾರ್ಥಕ್ಕೋಸ್ಕರ ಸಮುದಾಯನ ಬಳಸ್ಕೊತಾರೆ.
ಹೌದು, ಇದನ್ನ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಬಹಳ ಮುಗ್ಧತೆ ಇರುವಂತಹ ಸಮುದಾಯ ಸ ಸೊ ನಮ್ಮ ಮುಸ್ಲಿಂ ಬಾಂಧವ್ರನ್ನು ಇವ್ರನ್ನ ತನ್ನ ಬತ್ತಳಿಕೆಯಲ್ಲಿ ಬಳಸ್ಕೊಂಡು ನಾನು ಇದರಲ್ಲಿ ನಾಯಕ ಅಂತ ಹೇಳ್ಕೊಂಡು ತುಂಬ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ. ಇದು ತುಂಬ ತಪ್ಪು. ಅವರು ನ್ಯಾಷನಲ್ ಟ್ರಾವೆಲ್ಸು ಮಾಲೀಕರಾಗಿದ್ದರು. ನಂತರ ರಾಜಕೀಯಕ್ಕೆ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣ ಕರ್ಕೊಂಡು ಬಂದರು. ಆರ್ ವಿ ದೇವರಾಜ್ ಅಂತ ವ್ಯಕ್ತಿನ ಸೋಲ್ಸಬೇಕಾದ್ರೆ ಸಾಧಾರಣ ವಿಷಯ ಅಲ್ಲ, ಸಾಧಾರಣ ವಿಷಯ ಅಲ್ಲ.
ಹಿಂದೆ ಒಂಚೂರು ಹಿಂದೆ ನಿಂತ್ಕೊಳ್ಳಮ್ಮ.
ಅಂಥ ವಿಷಯನ ಸೋಲ್ಸಿರೋದು ಬಹಳ ಬಹಳ ದೊಡ್ಡ ವಿಚಾರ. ಅದಕ್ಕೆ ಕಾರಣ ಯಾರಪ್ಪ? ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣ. ದಯಮಾಡಿ ದಯಮಾಡಿ ಇದನ್ನು ಅರ್ಥ ಮಾಡ್ಕೋಬೇಕು ಕರ್ನಾಟಕ ಜನ ಮತ್ತು ಮುಸ್ಲಿಂ ಬಾಂಧವರು ಅರ್ಥ ಮಾಡ್ಕೋಬೇಕು. ಈ ನಾಯಕ ಬೆಳೆಯೋದಕ್ಕೆ ಇವರಿಬ್ಬರು ಕಾರಣರನ್ನ ಆಗಿದ್ದಾರೆ. ಆದರೆ ಇವರು ಸಿದ್ದರಾಮಯ್ಯ ಅವ್ರ ಜೊತೆ ಸೇರಿಸ್ಕೊಂಡು ಕೋಟ್ಯಾಂತರ ರೂಪಾಯಿ ಹಣ ತಗೊಂಡು ದ್ರೋ ಪಕ್ಷಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ, ಮತ್ತು ಮುಸ್ಲಿಂ ಬಾಂಧವರಿಗೆ, ಮುಸ್ಲಿಂ ಅಣ್ಣ ತಮ್ಮಂದಿರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಇವ್ರನ್ನ ನಿಜವಾಗ್ಲೂ ಮುಸ್ಲಿಂ ಬಾಂಧವರು ಹೊರಗಡೆ ಇಡಬೇಕು. ಯಾಕಾಗ್ತದೆ ಅಂದರೆ ಇದು ಎಲ್ಲರೂ ಇರುವಂತಹ ರಾಜ್ಯ ಕರ್ನಾಟಕದಲ್ಲಿ ಮುಸ್ಲಿಂ ಬಾಂಧವರು, ನೀವು ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮೈಸೂರು, ಮಂಡ್ಯ ಎಲ್ಲ ಹೋಗಿ ಎಲ್ಲರೂ ಅವರೊಂದು ಟ್ವೆಂಟಿ ಫೈವ್ ಪರ್ಸೆಂಟು, ನಾವೆಲ್ಲರೂ ಹಿಂದೂಗಳು ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದೀವಿ. ನಾವು ಅಣ್ಣ ತಮ್ಮಂದಿರ ಥರ ಇದ್ದೀವಿ. ಅವ್ರ ಕೆಲಸಕ್ಕೆ ನಾವು ಹೋಗ್ತೀವಿ, ನಮ್ಮ ಕೆಲಸ ಕಾರ್ಯಗಳಿದ್ರೆ ಆ ಮುಸ್ಲಿಂ ಬಾಂಧವರು ಬರ್ತಾರೆ. ಈ ರೀತಿ ದೂರ ಮಾಡ್ತಾ ಇರೋದೇ ಇವ್ರು, ನಾವು ದೂರ ಮಾಡ್ತಾ ಇರೋದೇ ಜಮೀರ್ ಅಹಮದ್. ಇವರಿಗೆ ಶಿಕ್ಷೆ ಆಗಲೇಬೇಕು. ಈ ಅದೇ ಜನಾಂಗದವರು ಇನ್ನು ಐದು ದಿವಸದಲ್ಲಿ ಹೋರಾಟ ಮಾಡಿ ಅವ್ರನ್ನ ಕಾಂಗ್ರೆಸ್ ಪಕ್ಷದಿಂದ ದೂರ ಹೋಗೋ ಥರ ಮಾಡಿ, ಮತ್ತು ಅವ್ರು ಯಾವುದೇ ರಾಜಕೀಯದಲ್ಲಿ ಮುಂದೆ ಬರಬಾರ್ದು ಅನ್ನೋ ಥರ ನೀವೇ ನಿರ್ಧಾರ ತಗೊಳ್ಳಿ.